ಅಣ್ಣವರು ಕೂಡ ಈ ಸಮಾವೇಶದಾಗ ಏನು ಮಾತಾಡ್ತೀರಿ ಅಂತ ಕೇಳಿದ್ರು. ಕೇಳಿದ್ರು ಇಲ್ರಿ? ನಾನು ಕೇಳಿದಾಗ ಸಾಂಸ್ಕೃತಿಕ ನಾಯಕ ಅನ್ನೋ ವಿಷಯದ ಮೇಲೆ ಮಾತಾಡ್ರಿ ಅಂದ್ರು. ಆ ವಿಷಯದ ಮೇಲೆ ಭಾಳ ಮಂದಿ ಭಾಳ ಮಾತಾಡ್ಯಾರ್ರಿ, ನಾ ಅದನ್ನೇನು ಮಾತಾಡಂಗಿಲ್ಲ ಅಂದ್ರು. ಇನ್ನೇನು ಮಾತಾಡ್ತೀರಿ ಅಂದರು. ನಾನು ಲಿಂಗಾಯತ ಅಂತ ಮಾತಾಡ್ತೀನಿ ಅಂದ ಅವ್ರಿಗೆ ಆಶ್ಚರ್ಯ ಆಯಿತು. ಈ ವಿಷಯ ಏನ್ರಿ ಇದು ನಾನು ಲಿಂಗಾಯತ? ನಾ ಏನೋ ಒಂದು ವಿಷಯ ತೊಗೊಂಡು ಮಾತಾಡಕ್ಕೆ ಬಂದಿಲ್ರಿ. ಈಗಾಗಲೇ 8:30 ಮುಗಿಬೇಕಾದ ಕಾರ್ಯಕ್ರಮ 8:24, ಇನ್ನು ಅಧ್ಯಕ್ಷರು ಮಾತಾಡ್ಬೇಕಾಗ್ಯದ. ಹೀಗಾಗಿ ನಾ ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ಲಕ್ಕ 12ನೇ ತಾರೀಕು ಮನೆ ಬಿಟ್ಟಿದ್ದೆ. ಈಗ ರಾತ್ರಿ ಹೋಗಿ ಮನೆ ಮುಟ್ಟಬೇಕು, ಮತ್ತು ನಾಳೆ ಕಾರ್ಯಕ್ರಮ ಅದ. ಅದು ಏನೇ ಚಿಂತನೆ ಇದ್ದರೂ ಕೂಡ ಇಷ್ಟೊತ್ತು ಕೂಡ ಧಾರ್ಮಿಕ ವಿಷಯಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಜಾಗತಿಕ ಲಿಂಗಾಯತ ಮಹಾಸಭೆ ಅಂದು ಇಂದು ಮುಂದು ಅನ್ನೋದರ ಬಗ್ಗೆ ಸುದೀರ್ಘವಾದ ಚಿಂತನವನ್ನು ಕೇಳಿದ್ದೀವಿ. ಇದೆಲ್ಲ ಆಗಬೇಕಂದ್ರೆ ಮೊದಲು ನಾನು ಲಿಂಗಾಯತನಾಗಬೇಕು ಅನ್ನೋದು ಎಚ್ಚರ ನನಗಿರ್ಬೇಕು. ಇದ್ರೊಳಗೆ ಘೋಷಣೆ ಬರ್ದಾರ್ರಿ ಅಣ್ಣವರು, ಹೆಮ್ಮೆಯಿಂದ ಹೇಳಿ ನಾವು ಲಿಂಗಾಯತರೆಂದು. ಈ ಘೋಷವಾಕ್ಯ ಬರೆದು ನನಗೆ ವಿಷಯ ನಾನು ಲಿಂಗಾಯತ ಅಲ್ಲ, ಬಹಳ ಸೂಕ್ಷ್ಮ ಐತ್ರಿ ಇದು. ಈ ವಿಷಯವನ್ನು ಮಾತನಾಡಬೇಕಾದ್ರೆ ಕನಿಷ್ಠ ಅರ್ಧ ಗಂಟೆ ಬೇಕು, ಆದರೆ ಸಮಯದ ಅಭಾವ ಇರೋದ್ರಿಂದ ಈಗೆಲ್ಲರೂ ಸ್ವಲ್ಪ ನೀವು ಚಿತ್ತ ಇಲ್ಲಿ ಕರೆಯುವ ಸಲಗೆ ಒಂದು ಘೋಷಣೆ ಎಲ್ಲರೂ ಕೂಡಿ ಕೂಗ್ರಿ. ಒಬ್ಬ ಲಿಂಗಾಯತ ಕೇಳಿಸ್ವಲ್ರಿ ಕಿವಿಡದನ್ನ. ಒಬ್ಬ ಲಿಂಗಾಯತ, ಒಬ್ಬ ಲಿಂಗಾಯತ. ಇದಾದ ಮೇಲೆ ಹೆಮ್ಮೆಯಿಂದ ಹೇಳಿ ನಾವು ಲಿಂಗಾಯತರಂತೂ, ಈಗ ನಾವೆಲ್ಲರೂ ಲಿಂಗಾಯತರು ಅಂತೂ ಒಂದೇ ಧ್ವನಿಯಿಂದ ಹೇಳಿ. ಒಂದೇ ಸರ್ತೆ ಬೇಡ, ಮೂರು ಸರ್ತೆ ನಾವೆಲ್ಲರೂ ಲಿಂಗಾಯತರು, ನಾವೆಲ್ಲರೂ ಲಿಂಗಾಯತರು. ಇದು ನಿಮ್ಮ ಮನಸ್ಸಿನೊಳಗೆ ಪೂರ್ಣವಾಗಿ ಮೂಡಿತು ಅಂದ್ರ ನಡವರಿಕೆ ವೀರಶೈವ ಮಾತು ಇವೆಲ್ಲ ಏನೂ ಬೇಕೇ ಇಲ್ಲ. ನಾನು ಮೊದಲು ಲಿಂಗಾಯತನಾಗಬೇಕು, ಆಗ ಮಾತ್ರ ನಾನು ಸ್ವತಂತ್ರನಾಗ್ತೇನೆ, ಅದನಂತರ ಧರ್ಮವೇ ಸ್ವತಂತ್ರವಾಗ್ತದೆ. ಅಲ್ಲವಾದಲ್ಲಿ Basavanna ನವರ ತತ್ವಗಳಲ್ಲಿ Basavanna ನ ಮೂಲೆಗಿಡ್ತೀವಿ, Basavanna ನಿಗೆ ಹಾರ ಹಾಕ್ತೀವಿ, ಹೂವು ಹಾಕಿ ಬಿಡ್ತೀವಿ. ಅವರ ಮಹಾನ್ ತತ್ವ ಇಡೀ ಜಗತ್ತಿನಾಗ ಯಾವ ಧರ್ಮದಾಗೂ ಇಲ್ರಿ. ಅಂಗ ಲಿಂಗ ಅಂತ ತೋರಿಸ್ಕೊಟ್ಟವ್ರು ಅವರು, ಅರಿವೇ ಗುರು ಅಂದವ್ರು ಅವರು, ಅಂಗವನ್ನ ಲಿಂಗ ಅಂತ ಹೇಳಿದವರು ಅವರು. ನಾವು ಮಾಡುವ ಕಾರ್ಯ ಅದು ಜಂಗಮ ಅಂತ ಹೇಳಿ ಗುರು ಲಿಂಗ ಜಂಗಮ ತತ್ವವನ್ನು ಕೊಟ್ಟರು. ಎಷ್ಟೊತ್ತು ಎಲ್ಲ ಚಿಂತನೆಗಳು ಕೂಡ ಅಂಗಭಾವದ ಚಿಂತನೆಗಳಾಗಿದ್ವು. ಅದಕ್ಕೆ ನಾನು ತಿಳ್ಕೊಂಡೆ ಸ್ವಲ್ಪ ಮಟ್ಟಿಗೆ ಲಿಂಗಭಾವದ ಚಿಂತನೆಗಳನ್ನು, ಯಾಕಂದ್ರೆ ವಚನಗಳಲ್ಲಿ ಕೇವಲ ಅನುಭವ ಇಲ್ಲ.
ಯಾಕಂದ್ರೆ ಗುಡದ ಸಿಡಿಲು ಬಿಡಿಸಿ ಬಿಟ್ಟು ಹೋಗ್ಯಾಳ್ರಿ ನಮ್ಮ ತಾಯಿ ಗುಲ್ಬರ್ಗಾದಿಂದ ಬಂದು. ಇದಾದ್ಮೇಲೆ ನಾವು ತಂಪು ಮಾಡ್ಬೇಕಂದ್ರೆ ಲಿಂಗವನ್ನ ನೆನೆಸ್ಬೇಕಾಗ್ತತಿ. ಮೊದಲನೇದು ನನ್ನ ಚಿಂತನದೊಳಗೆ ಲಿಂಗಾಯತನಾಗಬೇಕಾದರೆ ಪ್ರಥಮವಾಗಿ ನಾನು ಲಿಂಗಧಾರಣೆ ಮಾಡಲೇಬೇಕು. ಬಸವಣ್ಣನ ಹೆಸರು ತಗೊಳ್ಳೋದಕ್ಕೂ ಕೂಡ ಲಿಂಗಧಾರಣೆ ಇಲ್ಲದೆ ಮಾತಾಡಬೇಡಿ. ಬರೀ ಚಪ್ಪಳಿ ಹೊಡೆಯೋದಲ್ರಿ. ನಾನು ಇಲ್ಲಿ ಅಷ್ಟೇ ಬರಂಗಿಲ್ಲ, ಇಡೀ ಜಗತ್ತಿನಾಗೆಲ್ಲ ಕಡೆ ಮೊನ್ನೆ ಅಮೆರಿಕ ಕೂಡ ಹೋಗಿ ಬಂದೀನಿ, ಅಲ್ಲೇ ಸಹಿತ ನನ್ನ ಲಿಂಗವನ್ನು ಹಿಡಿದು ಏನು ಮಾತಾಡ್ತೀರಿ ನೀವು? ಲಿಂಗವಿಲ್ಲದ ಲಿಂಗಾಯತನಿಲ್ಲ ಅನ್ನೋದೊಂದು ಯಾತ್ರ ಬೇಕು. ನೀವೇನ್ ಬೇಕಾದ್ ಮಾತಾಡ್ರಿ. ಪ್ರಥಮವಾಗಿ ಲಿಂಗ, ಇದರ ಮೂಲಕ ಅಂಗಭಾವನೆಯಿಂದ ನಾನು ಲಿಂಗಭಾವಕ್ಕೆ ಪರಿವರ್ತನೆ ಆಗತಕ್ಕಂಥ ಎಚ್ಚರ ನಮಗಿರದೆ ಹೋದರೆ ಬಹುಶಃ ಮಾತುಗಳೆಲ್ಲ ಗಾಳಿಯಲ್ಲಿ. ಆದರೆ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭೆಯ ನಿರ್ದಿಷ್ಟ ಉದ್ದೇಶ ಇರೋದ್ರಿಂದ ನಾವು ಸ್ವತಂತ್ರ ಧರ್ಮ ಮಾಡೇ ತೀರ್ತೇವೆ. ಅದು ನಮಗಿರ್ತಕ್ಕಂಥ ಗುರಿ. ಅಣ್ಣವರದನ್ನು ಬಹಳ ನಿರ್ದಿಷ್ಟವಾಗಿ ಇಂದಿನ ಅಂಥ ಒಬ್ಬ ಪುಣ್ಯಾತ್ಮ ನಮಗೆ ಸಿಕ್ಕಿರೋದೇ ನಮ್ಮ ಸೌಭಾಗ್ಯ. ಎಷ್ಟು ಅಧ್ಯಯನ ರೀ ಮನುಷ್ಯಂದು. ಬಹುಶಃ ನಾವು ನೀವು ಯಾರು ಎಷ್ಟು ಅಧ್ಯಯನ ಮಾಡಕ್ಕೆ ಸಾಧ್ಯ ಇಲ್ಲ. ಒಬ್ಬ senior IAS officer, government of ಕರ್ನಾಟಕದಾಗ ಭಾಳ ಅವ್ರ ಬಗ್ಗೆ ಗೌರವ. ಯಾವ ಏನಾರ ವಾಟ್ಸಾಪ್ ಮೆಸೇಜ್ ಮಾಡಿದ್ರೆ ಅದನ್ನು ಡಿಲೀಟ್ ಮಾಡ್ರಿ, ಓದಕ್ಕೆ ಹೋಗ್ಬೇಡ್ರಿ. ಮಾಡ್ತಾರೆ ಮೂರ್ಖರು, ನನ್ನ ಮೇಲೂ ಮಾಡ್ತಾರೆ. ಏನು ಕಟ್ಕೊಂಡು ನಾ ಏನು ಮಾಡಲಿ ಅಂತ ವ್ಯಕ್ತಿ ಸಿಕ್ಕಿರೋದು ನಮ್ಮ ಕ್ಯಾಪ್ಟನ್ ಆಗಿ I think ಅದೇ ನಮಗೆ ಬಸವಣ್ಣನವರು ಕೊಟ್ಟಂಥ ಮಹಾ ಆಶೀರ್ವಾದ ಅಂತ ಹೇಳ್ಬೇಕು. ಹಿಂಗಾಗಿ ನಾವು ಏನು ಮಠಾಧೀಶರು ಅದು ಇದು ಎಲ್ಲ ಬಿಟ್ಟು ಬಿಡೋಣ್ರಿ. ನಮ್ಮ ಕ್ಯಾಪ್ಟನ್ ಹೇಳಿದಾಗ ನಾವು ಕೆಲಸ ಮಾಡ್ಕೋತ ಹೋಗುನು, ನಮ್ಮ ಸ್ವತಂತ್ರ ಧರ್ಮ ಸಿಗ್ತೈತೆ. ನಾವೆಲ್ಲರೂ ಕೂಡ ವ್ಯಕ್ತಿಗತವಾಗಿ ನಮ್ಮ ಕೈಲಿ ಏನಾಗ್ತೈತಿ. ಇವತ್ತು ಕಾಯಕದ ಶರಣರು ನಮ್ಮ ಜೋಡಿ ಬಂದಾರ. ಪಾಪ ಯಾಕೆ ಇಷ್ಟೊತ್ತು ನಮ್ಮ ಜೋಡಿ ಕುಂತಾರವರು? ಎಲ್ಲಿಗ್ರೆ ಎದ್ದು ಹೋಗ್ಬೇಕು ಅಂತ ಇಷ್ಟೊತ್ತಿಗೆ. ಪ್ರಥಮವಾಗಿ ನಿಮಗೆ ನಾ ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನೆ ರೀ. ಯಾಕೆ ನೀವಿಲ್ಲದ ಬಸವಣ್ಣಿಲ್ಲ, ನೀವಿಲ್ಲದೆ ಬಸವಣ್ಣಿಲ್ಲ, ನೀವಿಲ್ಲದ ಲಿಂಗಾಯತ್ ಇಲ್ಲ. ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ ಅನ್ನುವ ತತ್ವವನ್ನು ಹೊಂದಿದ್ದೇವೆ. ಇದೇನು ಸಾಮಾನ್ಯ ತತ್ವ ಅಲ್ರಿ. ಯಾವುದೋ ಕಾರಣಕ್ಕೆ ಸರ್ಕಾರದಿಂದ ಬಂದಂಥ ಸಹಾಯಗಳಿಂದ ನಾವು ದೂರ ಸರಿದಿರ್ಬೋದು. ಇನ್ನು ಮೇಲೆ ಸ್ವತಂತ್ರ ಧರ್ಮ ಮಾಡಿದ್ರೆ ಅವೆಲ್ಲ ಯಾವ ಹೋಗಂಗಿಲ್ಲ, ಸಂಪೂರ್ಣ ನಿಮ್ಮ ಕೈಯಾಗ ಇರ್ತಾವ. ಆದರೆ ಬಸವಣ್ಣನ ಕೈ ಹಿಡೀರಿ, ಬಸವಣ್ಣನ ಕೈ ಹಿಡೀರಿ. ಇಲ್ಲಿ ಮುಂದೆ ಕುಂತವ್ರಾಯ್ತು, ಹಿಂದೆ ಕುಂತವ್ರಾಯ್ತು. ಇನ್ಮೇಲೆ ಅಣ್ಣ ಹೇಳ್ಯಾರ ಒಬ್ರು, ಇನ್ಮೇಲೆ ಹಿಂದೆ ಕುಂತಲ್ಲ ನಮ್ಮ ಮೀನಾಕ್ಷಿ ಬ್ಯಾಳಿ ಅಕ್ಕ ಹೇಳ್ತಾರೆ, ಹಿಂದೆ ಕುಂತವ್ರು ಮುಂದೆ ಕೂಡಬೇಕು ಅಂತ. Basavanna ಅಂದ ಹೇಳೋದು ಆದ್ರು ಕುಲಕ್ಕೆ ತಿಲಕ ಅನ್ನೋ ಸಾಮಾನ್ಯ ಮಾತಲ್ರಿ, ನಾ ಅಭಿಮಾನದಿಂದ ಹೇಳ್ತೇನೆ. ಅದನ್ನ ಮುಂದಿನ ದಿನಗಳಲ್ಲಿ ಬಹುಶಃ ಸಮಯದ ಅಭಾವ ಇರೋದರಿಂದ ಹೇಳಬೇಕಾದಷ್ಟು ಸಾಕಷ್ಟಿದೆ.
ಲಿಂಗಭಾವದ ಬಗ್ಗೆ ಸಾಕಷ್ಟು ನಾನು ಕಂಡಲ್ಲೆಲ್ಲ ಉಪನ್ಯಾಸ ಮಾಡ್ತೇನೆ. ನನಗೆ ಅಂಗಭಾವದ ಚರ್ಚೆ ಬರೋದಿಲ್ಲ. ನಮ್ಮಪ್ಪ ರಾಜಕಾರಣಿ, ಆದರೆ ನಾ ರಾಜಕಾರಣಿ ಅಲ್ಲ. ನಾ ಸ್ವತಂತ್ರದ ಟೈಮ್ನಾಗ ಹುಟ್ಟೀನಿ ಅಂತ ಹೇಳಿ ಅರ್ಬಿ ಹಾಕ್ಕೊಂಡು ಸ್ವಾತಂತ್ರ್ಯದ ಸಂಕೇತವಾಗಿ ನೀ ಅರ್ಬಿ ಹಾಕ್ಕೊತೀನಿ ಹೊರತು ನನಗೆ ಯಾವ ರಾಜಕಾರಣದ ಅವಶ್ಯಕತೆಯೇ ಇಲ್ಲ, ಯಾವುದು ನನಗೆ ಅವಶ್ಯಕತೆ ಇಲ್ಲ. ನೋಡ್ರಿ, ನಮ್ಮ ಅಪ್ಪ ಹೆಂಗೆ ಲಿಂಗಾಯತ ಇದ್ದಂದ್ರೆ ಎಷ್ಟೇ ಪೊಸಿಷನ್ದಾಗ ದಾಟಿ ಹೋದ್ರು, ಪಂಚಾಯತಿಯಿಂದ ರಾಷ್ಟ್ರಪತಿ ಆದಾಗಲೂ ಹಣಿ ಮೇಲೆ ವಿಭೂತಿ ಬಿಡಲಿಲ್ಲ. ಇದು ಲಿಂಗಾಯತ. ಹಂಗೆ ಲಿಂಗ ಅದನ್ನು ಹತ್ಕೊಂಡಿಲ್ಲ ಅಂತ ಹೇಳಿ ನಾ ಹೇಳ್ತಾ ಇಲ್ಲ. ಒಬ್ಬ ರಾಜಕಾರಣಿಯಾಗಿ, ದೇಶದ ರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿ ಸ್ಥಾನವನ್ನು ಬಿಟ್ಟೇನು, ಆದರೆ ನನ್ನ ಒಳಗಿರ್ತಕ್ಕಂಥ ಮಹಾಲಿಂಗಕ್ಕೆ ನನ್ನ ವಿಭೂತಿಯನ್ನು ಧರಿಸ್ತೇನೆ, ಅದು ಬಿಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಲಿಂಗಾಯತ. ಎಲ್ಲೋ ನಾಟಕಕ್ಕೆ ನಾ ವಿಭೂತಿ ಹಚ್ಕೊಂಡು ಇಲ್ಲಿ ಬರುವುದಲ್ಲ. ಆದ್ದರಿಂದ ಸಮಯ ಕೊರತೆ ಇರೋದ್ರಿಂದ ನನಗೂ ಕೂಡ ಹಾಗೆ ವಚನಗಳು ಬರೋಕ್ಕೆ ಶುರು ಆಗ್ಬಿಡ್ತವೆ. ಅದಕ್ಕಾಗಿ ತಮ್ಮೆಲ್ಲರ ಕ್ಷಮಾಪಣೆಯನ್ನು ಕೇಳಿ ಇನ್ನೊಂದು ಮಾತು ಬಳ್ಳೊಳ್ಳಿ ಅಣ್ಣವರ ಕೈಗಳು ಹೇಳಿ ನಾನು ಮುಗಿಸ್ತೇನೆ. ಬಸವ ಪೀಠವು ಎದ್ದು ಒಸೆದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದಾವು ಧರೆಯವಗೆ ವಶವಾಗದಿಹುದೇ ಸರ್ವಜ್ಞ. ಇದನ್ನು ಸಾಕಾರ ಮಾಡಿದ್ದು ವ್ಯಕ್ತಿಗತವಾಗಿ ನಾನು ಮತ್ತು ನನ್ನ ಸಂಸ್ಥೆ. ಆಗ ನನಗೆ ಬಳ್ಳೊಳ್ಳಿ ಅಣ್ಣವರು, ಅವರ ತಂದೆಯವರು ನನಗೆ ಫೋನ್ ಮೂಲಕ ಹೇಳಿದ್ದು, ನಾನು ಭಾಳ ಪ್ರಯತ್ನ ಮಾಡಾಕತ್ತೀನಿ, ನೀವು ಪ್ರಯತ್ನ ಮಾಡಾಕತ್ತೀರ ಅಂತ ನನಗೆ ಗೊತ್ತೈತಿ, ಏನಾದರೂ ಮಾಡಿ ಸಹಕಾರ ಮಾಡ್ರಿ ಇಲ್ರಿ ನಾ ಹೇಳಿದ್ದು ನನಗೆ ಹೇಳಿದ್ರು. ಅಷ್ಟರಲ್ಲಿ ನಾನು ದೆಹಲಿಗೆ ಹೋಗಿ ಚಿದಂಬರನಮ್ಮೆಲ್ಲ ಭೇಟಿ ಮಾಡಿ ಕನ್ವಿನ್ಸ್ ಮಾಡಿ ಪ್ರಥಮ ಕನ್ನಡಿಗ Basavanna ನ ನಾಣ್ಯವನ್ನು ಟಂಕಿಸಲು ನಾನು ಕೈಯಲ್ಲಿ ಒಂದು ಆದೇಶವನ್ನು ತಂದಾಗ ಅಣ್ಣವರು ಲಿಂಗೈಕ್ಯರಾಗ್ಯಾರ ಅಂತ ಗೊತ್ತಾಯ್ತು ತಂದೆಯವರು. ನೀವು ನಂಬಲಿಕ್ಕಿಲ್ಲ, ದೆಹಲಿಯಿಂದ ಬಂದು ಮನೆಗೆ ಹೋದವನೇ ನೇರವಾಗಿ ಕೊಪ್ಪಳಕ್ಕೆ ಬಂದೆ. ಅಲ್ಲೇ ಅವರದ್ದು ಸಮಾಧಿ ಆಗಿತ್ತು, ಗದ್ದಿಗೆ ಆಗಿತ್ತು. ಅಣ್ಣ ಹೂ ಸಹಿತ ಹಂಗೆ ಇದ್ದು ನೋಡ್ರಿ, ಅವ್ರ ಕಣ್ಣಾಗ ಹೆಂಗೆ ಭಾವ ಆಗ್ತಾಯಿತ್ತು. ಆ ಹೂವಿನ ಇಟ್ಟು ಅಲ್ಲೇ ನನ್ನ ಸರ್ಕಾರದ ಆರ್ಡರ್ಗಿಟ್ಟು ಅದಕ್ಕೆ ಕಾಲಿಗೆ ಬಿದ್ದು. ಇದು ನನಗಿರುವ ಕೊಪ್ಪಳಕ್ಕೂ ನನಗೂ ಸಂಬಂಧ. ಒಬ್ಬ ವ್ಯಕ್ತಿಯಾಗಿ ನಿರ್ದಿಷ್ಟವಾಗಿ ನನಗೆ ಮಾರ್ಗದರ್ಶನ ಮಾಡಿದ್ರು, ಏನೇ ಕಾರಣಕ್ಕೂ ಬಸವ ನಾಣ್ಯ ಬಿಡಬೇಡಿ, ನಮಗೆಲ್ಲರಿಗೂ ಅಭಿಲಾಷ ಇದೆ. ಹಿಂಗೆ ಅನೇಕ ಮಾಡಿದ ಕಾರ್ಯಗಳನ್ನು ನಾನು ಹೇಳೋದಕ್ಕೆ ಬಂದಿಲ್ಲ. ವಿಶೇಷವಾಗಿ ನಮ್ಮ ಬಸವರಾಜ್ ಬಳ್ಳೊಳ್ಳಿ ಅಣ್ಣವರು, ನಾನು ಆವಾಗ ಬಂದಾಗ ಮತ್ತು ನಾ ಯಾತ್ರೆ ಒಂದು ತಗೊಂಡ್ಬಂದಿದ್ದೆ Basavanna ನ ಕಟ್ಕೊಂಡು. ಆವಾಗಲೂ ಅವರು ನಿಂತು ನನಗೆ ಭಾಳ ಧೈರ್ಯ ಕೊಟ್ಟರು. ಇಂದಿಗೂ ಕೂಡ ಅವರು ನೋಡಿದಾಗ ನಾವು ಹೋಗಿ ಅಪ್ಪಗೊಂಡೆ. ಕಾರಣ, ಅವರ ಹೃದಯದಲ್ಲಿ Basavanna ಇದ್ದಾರೆ. ನಮ್ಮೆಲ್ಲರಲ್ಲಿಯೂ ಕೂಡ ಮನದೊಡೆಯ ಇದ್ದಾನೋ ಇಲ್ಲವೋ Basavanna ನವರು ವಚನ ಕೇಳ್ತಾರೆ. ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದ ಒಳಗೆ ಮನದ ಒಡೆಯ ಇದ್ದಾನೋ ಇಲ್ಲವೋ.
ನಾವು ಬಂದಾಗ ಹಾಡು ನಡೆದಿತ್ತು. ಬೇಡಿದಡೆಯನ್ನ ಒಡೆಯನ ಬೇಡುವೆ, ಹಾಡಿದಡೆಯನ್ನ ಒಡೆಯನ ಹಾಡುವೆ. ನಮ್ಮ ಒಡೆಯಲ್ಲದನ್ರಿ. ಅನೇಕ ಜನ ಇವತ್ತಿಗೂ ಧರ್ಮಸ್ಥಳಕ್ಕೆ ಹೋಗ್ತಾರ, ಅನೇಕ ಜನ ತಿರುಪತಿಗೆ ಹೋಗ್ತಾರ, ಅನೇಕ ಜನ ಈಗ ಮತ್ತೆ ಕಾಶಿಗೆ ಬೇರೆ ಹೋಗ್ಲಕ್ಕೆ ಶುರು ಮಾಡ್ಯಾರ. ಏನ್ರಿ ಅರ್ಥ ಇಲ್ಲದಿದ್ದು? ಇದು ಲಿಂಗಾಯತ ಅಲ್ಲ ಅಲ್ಲ ಅಲ್ಲ. ಅಂಗವೇ ಲಿಂಗ ಅಂತ ಹೇಳಿದಂಥ ಯಾವ ಧರ್ಮ ಐತ್ರಿ? ಅಂಗವೇ ಲಿಂಗ, ನನ್ನ ಅರಿವೇ ನನ್ನ ಗುರು, ನಾನು ಮಾಡುವ ಕಾರ್ಯವೇ ಜಂಗಮ, ಇಂಥದ್ದೊಂದು ದೊಡ್ಡ ತತ್ವ ಇಟ್ಕೊಂಡು ನಾವು ಬಂದೀವಿ. ನನ್ನ ಬಸವರಾಜ್ ಬಳ್ಳೊಳ್ಳಿ ಅಣ್ಣವರಿಗೆ ನಾನು ಕೃತಜ್ಞನಾಗಿದ್ದೇನೆ. ನಾನು ಆಗಲೇ basava samithi ಅಧ್ಯಕ್ಷ ಆಗಿದ್ದೆ. ನನ್ನ ಕೈಲೇ ಅಂಥದ್ದೊಂದು ಕೆಲಸ ಆದ ಕೂಡಲೇ ನಮ್ಮ ಸಂಸ್ಥೆ ಒಳಗೂ ಏನಪ್ಪ ಏನೇನೋ ಮಾಡೋಕ್ಕಿದ್ದೀವ ಅಂಥೇಳಿ ನನ್ನ ತಂದೆಯ ಎತ್ತರಕ್ಕೂ ನನ್ನ ಎತ್ತರಕ್ಕೂ ಅಜಗಜ ಅಂತ. ಆದರೂ ಕೂಡ ಆವತ್ತಿನಿಂದ ನಮ್ಮಪ್ಪ ಒಂದೇ ನನಗೆ ಆಶೀರ್ವಾದ ಮಾಡಿ ಜೀವನದ ಕೊನೆಯಲ್ಲಿ ನೀ Basavanna ಆಗೋ, ನಿನ್ನ ಬದುಕು ಎಡದೊಡ್ದೈತಿ, ಅವ್ರು ನೋಡ್ಕೋತಾರ ಹೋಗೋ ಅಂತ ಆಶೀರ್ವಾದ ಮಾಡಿದ್ರಲ್ರಿ. ಅದು ನನಗೆ ಜೀವನದಾಗ ಒಂದೇ ಸಮನೆ Basavanna, ಬಸವನೇ ನನ್ನ ಉಸಿರಾಗಿ, ಬಸವನೇ ನನ್ನ ಪ್ರಾಣವಾಗಿ ನಾನು ಬದುಕ್ತಾ ಇದ್ದೀನಿ. ನಾನು ಯಾವ ಮೋದಿಯನ್ನು ಭೇಟಿ ಆಗ್ತೀನಿ, ಸಾಕಷ್ಟು ಸಲ ಭೇಟಿಯಾಗೀನಿ. ಅವರನ್ನು ವೈಭವೀಕರಿಸೋದಕ್ಕಲ್ಲ, ನನ್ನ ಬಸವಣ್ಣನವರ ಕಾರ್ಯಗಳು ಯಾರಿಂದಾದರೂ ನನಗೇನು ಆಗಬೇಕು ಅನ್ನೋ ಒಂದೇ ಆಶಯ. ಈಗಲೂ ಕೂಡ ಅವರು ಪ್ರಧಾನಮಂತ್ರಿಗಳಾಗಿ ಚುನಾವಣೆ ಆದ ಮೇಲೆ ನಾನೇನು ಪಕ್ಷದಲ್ಲಿಲ್ಲ, ಏನೂ ಇಲ್ಲ, ತಕ್ಷಣ ಪತ್ರ ಬರೆದು ಹಾಕಿದೆ. ನೀವಿಷ್ಟು ಬಾರಿ ಮೊದಲನೇದಾಗಿ ನೀವು ಪಾರ್ಲಿಮೆಂಟ್ನಲ್ಲಿ ಅನೇಕ ಬಾರಿ ಬಸವಣ್ಣನ ಬಗ್ಗೆ ಮಾತಾಡಿದ್ದೀರಿ, ಒಮ್ಮೆ ಅಲ್ಲ ಎರಡಲ್ಲ. ಆ ಭೂಮಿ ಪೂಜೆಯನ್ನು, ಹೊಸ ಪಾರ್ಲಿಮೆಂಟಿನ ಭೂಮಿ ಪೂಜೆ ಮಾಡುವಾಗಲೂ ಬಸವಣ್ಣನವರ ನೆನೆಸಿಕೊಂಡು ಅನುಭವ ಮಂಟಪದ ಬಗ್ಗೆ ಮಾತಾಡೋದು. ಅಷ್ಟೇ ಅಲ್ಲದೆ ಮೊನ್ನೆ ಇನ್ನೊಂದು ಯಾವ ಮಂಟಪ ಭಾರತ್ ಮಂಟಪ, ಭಾರತ್ ಮಂಟಪ ಮಾಡಿದಾಗಲೂ ಕೂಡ ಬಸವಣ್ಣನವರ ಅನುಭವ ಮಂಟಪವೇ ನನಗೆ ಪ್ರೇರಣೆ ಅಂದರು. ದೆಹಲಿಯಲ್ಲಿ ಬಸವನಾಣ್ಯ, ಲಂಡನ್ನಲ್ಲಿ ಬಸವಣ್ಣನ ಪ್ರತಿಮೆಯನ್ನು ಮಾಡುವಾಗ ಸಾಕಷ್ಟು ಹೃದಯ ತುಂಬಿ ಬಸವಣ್ಣನವರ ಬಗ್ಗೆ ಮಾತಾಡೋದು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಬಾರಿ. ಕಾರಣ, ನಾವು ಗುಜರಾತಿ ಭಾಷೆಯಲ್ಲಿ ವಚನಗಳನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದ್ದೇವೆ. ಅವರ ಕೈಯಿಂದಲೇ ದೇಶದ ಎಲ್ಲ ಭಾಷೆಗಳಿಗೂ ವಚನಗಳನ್ನು ಅನುವಾದ ಮಾಡಿ ದೇಶಕ್ಕೆ ಸಮರ್ಪಿಸಿದ್ದೇವೆ. ಇನ್ನೇನಿಲ್ಲ, ಅದು ಬೆಳಿಬೇಕು. ಬಿತ್ತಿದ್ದ ಬೀಜ ಕೆಟ್ಟಿತ್ತೆಂದೆನ ಬೇಡ, ಮುಂದಿನ ದಿನದಲ್ಲಿ ಅರಸಿಕೋ ಅನ್ನುವ ಚನ್ನಬಸವಣ್ಣನವರ ತತ್ವಕ್ಕೆ ಬದ್ಧನಾಗಿ ಈಗ ಮತ್ತೆ ವಿದೇಶಿ ಭಾಷೆಯಲ್ಲಿ ನಡೀತಾ ಇವೆ. ಜರ್ಮನಿ ಭಾಷೆ, ಪರ್ಷಿಯನ್ ಭಾಷೆ, ಅನೇಕ ಭಾಷೆಗಳು, ರಷ್ಯನ್ ಭಾಷೆ, ಇದೆಲ್ಲ ನಡೆದಾಗ ಎಂದೋ ಒಂದಿನ ಬಸವ ಪೀಠವು ಎದ್ದು ಹೊಸದು ನಾಣ್ಯವು ಮುಟ್ಟಿ ಬಸವನ ಮುದ್ರೆ ಮೆರೆದಾವು ಧರೆಯವಗೆ ವಶವಾಗದಿಹುದೇ ಸರ್ವಜ್ಞ ಅನ್ನೋ ಒಂದು ಮಾತು ಸುಳ್ಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಕೊನೆಯದಾಗಿ ದಯವಿಟ್ಟು ಈಗ ಸದ್ಯ ನಿಮ್ಮ ಪಾದ ಹಿಡ್ಕೊಂಡೇನೋ ತಿಳ್ಕೊರಿ, ಎಲ್ಲರದ್ದು ಪಾದ ಹಿಡ್ಕೊಳ್ಳೋ ತಿಳ್ಕೊರಿ. ಈಗ ಜಾಗತಿಕ ಲಿಂಗಾಯತ ಮಹಾಸಭೆ ಅಣ್ಣಗಳೆಲ್ಲ ಕಾಯಕ ಜೀವಿಗಳು ಇಲ್ಲೇ ಇದ್ದಾರೆ. ಯಾರೂ ಈ ಲಿಂಗವನ್ನು ಮರಿಬೇಡಿ. ಲಿಂಗ ಸಾಕ್ಷಿಯಾಗಿ ಬದುಕುವುದೇ ಲಿಂಗಾಯತ. ಶರಣು ಶರಣಾರ್ಥಿ.